ಮೊನ್ನೆ ಮಂಗಳೂರಲ್ಲಿ ಸ್ವಿಮ್ಮಿಂಗ್ ಪೂಲಲ್ಲಿ ಮೂರು ಯುವತಿಯರು ಏನು ದುರ್ಘಟನೆ ಆಗಿದೆ ಮಿತ್ರೆ, ಇದ್ರ ಹಿಂದೆ ಸಂಪೂರ್ಣವಾಗಿ ನಮ್ಮ ಅರಿವು, ಪ್ರೆಸೆನ್ಸ್ ಆಫ್ ಮೈಂಡು ಮತ್ತು ಅನುಭವದ ಕೊರತೆಯಿಂದ ಈ ರೀತಿ ಆಗುತ್ತೆ. ಎಲ್ಲ ಕಡೆ ಎಲ್ಲ ಸಲ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕಾಯಲಿಕ್ಕೆ ಸಾಧ್ಯ ಇಲ್ಲ. ನೀರಲ್ಲಿ ಇಳಿಬೇಕಾದ್ರೆ ಎರಡು ಬಹಳ ಮುಖ್ಯವಾದ ವಿಷಯಗಳು ನೆನ್ಪಿಟ್ಕೋಬೇಕು. ಪರ್ಫೆಕ್ಟ್ ಸ್ವಿಮ್ಮರ್ ಇದ್ದರೆ ಯಾವುದೇ ಕಾರಣಕ್ಕೂ ಅಪರಿಚಿತ ನೀರಲ್ಲಿ ಇಳಿಬಾರ್ದು, ಧುಮ್ಮಿಕ್ಕಿ ಹರಿಯುತ್ತಿರುವ ನದಿಯಲ್ಲಿ ಹೋಗಬಾರ್ದು ಮತ್ತು ರಕ್ಕಸ ಸಮುದ್ರದಲ್ಲಿ ಯಾವತ್ತೂ ಪರ್ಫೆಕ್ಟ್ ಸ್ವಿಮ್ಮರ್ ಇದ್ರೂ ಕೂಡ ಇಳಿಬಾರ್ದು. ಸ್ವಿಮ್ಮಿಂಗೇ ಬರೋದಿಲ್ಲ ಅಂಥವರಿಗೆ ಎರಡು ವಿಷಯ ಯಾವಾಗಲೂ ನೆನ್ಪಿಟ್ಕೊಳ್ಳಿ. ಒಂದು, ನಿಮ್ಮ ಹೈಟ್ ಎಷ್ಟಿದೆ? ನೀವು ಐದು ಫೀಟ್ ಇದ್ದರೆ ನೀರು ಟೂ ಪಾಯಿಂಟ್ ಫೈವ್ ಫೀಟ್ ಮಾತ್ರ ಇರಬೇಕು. ಆರು ಫೀಟ್ ಇದ್ದರೆ ನೀರು ಮೂರು ಫೀಟ್ ಇರಬೇಕು. ತುಂಬ ಸರಿ ಏನು ಮಾಡ್ತಾರೆ, ನಂದು ಐದು ಫೀಟ್ ಇದೆ, ನೀರು ನಾಲ್ಕೇ ಫೀಟ್ ಇದೆ, ಏನೂ ಆಗೋದಿಲ್ಲ ಅಂತ ತಪ್ಪು ತಿಳುವಳಿಕೆಯಲ್ಲಿ ಇರ್ತಾರೆ. ಇದು ನಿಮ್ಮ ಭ್ರಮೆ ಮತ್ತು ತಪ್ಪು ಕಲ್ಪನೆ ಮಿತ್ರೆ. ನೀರಿನ ಫಿಸಿಕ್ಸ್ ಬಗ್ಗೆ ನೀವು ಅರ್ಥ ಮಾಡ್ಕೊಂಡ್ರೆ ಮಾತ್ರ ಇದು ನಿಮಗೆ ಅರ್ಥ ಆಗುತ್ತೆ. ಎರಡೂ ಕಾಲುಗಳು ಒಂದ್ಸರಿ ಮೇಲಕ್ಕೆ ಎತ್ತಿ ಬಿಟ್ಟರೆ ನೀರೊಳಗಡೆ is dead ಅಂತ ಅರ್ಥ. ಓಕೆ, ಸ್ವಿಮ್ಮಿಂಗ್ ಬಾರದೇ ಇರೋರಿಗೆ ಹೇಳ್ತಾ ಇದ್ದೀನಿ. ನಿಮ್ಮ ಹೈಟ್ ಎಷ್ಟಿದೆ ಅದ್ರ ಅರ್ಧ ಮಾತ್ರ ನೀರಿರ್ಬೇಕದು. ನಮ್ಮಲ್ಲಿ ಸರ್ಕಾರದಿಂದ ಕೃಷಿ ಹೊಂಡಗಳು ಮಾಡ್ತಾರೆ, ಅದರಲ್ಲಿ ವರ್ಷ ವರ್ಷಕ್ಕೆ ಸಾವಿರಾರು ಜನ ಈ ಥರ ಅವಘಡದಲ್ಲಿ ತೀರ್ಕೊತಾರೆ. ಮತ್ತೆ ನಿಮ್ಮ ಹೈಟ್ ಇವನ್ ಫೈವ್ ಫೀಟ್ ಇದೆ, ನೀರು ನಾಲ್ಕು ಫೀಟ್ ಇದ್ದರೂ ಕೂಡ ನೀವು ಈಜು ಬರಲಿಲ್ಲ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಎರಡೂ ಕಾಲು ಮೇಲಕ್ಕೆ ಎತ್ತಿ ಬಿಟ್ಟರೆ ಮನುಷ್ಯ ಬದುಕಲಿಕ್ಕೆ ಸಾಧ್ಯನೇ ಇಲ್ಲ.